Last ವ್ಲಾಗಲ್ಲಿ ನೀವೆಲ್ಲರೂ ನೋಡಿದ್ರಿ, ನಮ್ಮ ಫ್ಯಾಮಿಲಿ ಎಲ್ಲರೂ ಬೆಂಗಳೂರಿಗೆ ಹೋಗಿದ್ವಿ. ಯಾರಿಗಿನ್ನೂ ಗೊತ್ತಿಲ್ಲ ಅವ್ರು ಹೋಗಿ ಲಾಸ್ಟ್ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡ್ಕೊಂಡು ಬನ್ನಿ. ಟೋಟಲ್ ಆಗಿ ಏನೆಲ್ಲ ಪರ್ಚೇಸ್ ಮಾಡಿದ್ವಿ, ಎಲ್ಲೆಲ್ಲಿಗೆ ಹೋದ್ವಿ, ಜೊತೆಗೆ ನಮ್ಮ ಹೊಸ ಬೈಕು ಯಾವಾಗ ಬರುತ್ತೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ಮಸ್ತ್ ಇದೆ.
ಬಿಸ್ನೆಸ್ ಈ ಥರ ಬಿಸ್ನೆಸ್ ಮೈಂಡ್ ಇರೋ ವ್ಯಕ್ತಿನ ತುಂಬ ಕಮ್ಮಿ ಜನ ನೋಡಿರೋದು. ತುಂಬ ವ್ಯವಹಾರದ ಜ್ಞಾನ ಭಾಳ ಇದೆ.
ನಿಮ್ಮ ಆಶೀರ್ವಾದದಿಂದ ಸರ್, ಬೇರೇನಿಲ್ಲ ಸರ್.
ಭಾಳ ಭಾಳ ಖುಷಿ ಆಯ್ತು ನನಗೆ ನಿಮ್ಮದು ಬಿಸ್ನೆಸ್.
ಆ ಥರ ನೋಡೋರು ಬರ್ತಾರೆ ಅಂದರೆ ನಿಮಗೆ ತುಂಬ ಖುಷಿ ಆಗುತ್ತೆ. ಅಟ್ಲೀಸ್ಟ್ ಪ್ರಾಡಕ್ಟ್ ನಾವು ತೋರಿಸ್ಬೋದು, ಬೇರೆ ಏನಿಲ್ಲ, ಪ್ರಾಡಕ್ಟ್ ನಾವು ತೋರಿಸ್ಬೋದು. ಸೊ ಬ್ಲೂಟೂತು ಬೇಕಂದರೆ ಎಸ್ ಹೇಳಿ ಹಾಕ್ತೀನಿ, ಇಲ್ಲ ಆಮೇಲೆ ಹಾಕೋಣ, ಏನೂ ಅರ್ಜೆಂಟ್ ಇಲ್ಲ.
ನೀವು ಹೇಳಿದ್ರಲ್ಲ ನಾನು ಕೊಡ್ತೀನಿ ಅದಕ್ಕಲ್ಲ, ಅದು ನಿಮ್ಗೆ ಅಷ್ಟು ಕೆಲ್ಸಕ್ಕೆ ಬರಲ್ಲ ಅವೆಲ್ಲ. ಅದೊಂದು ಅವೆಲ್ಲ ಒಂಥರ ಮಾತಿನ ಯಾಕೆ ಅವೆಲ್ಲ.
ನಾವು ಎಷ್ಟಾಗುತ್ತೆ ಅಷ್ಟು ನಾವು ಟ್ರಾನ್ಸ್ಪರೆಂಟ್ ನಾವಿರೋಣ ಅಂತ ನಮ್ಮ ಕಸ್ಟಮರ್ಸ್ ಜೊತೆ.
ಹಾಂ ಹಾಂ ಹೌದು.
ಸೊ ನಾನು ಅದನ್ನು ತೋರಿಸ್ತೀನಿ, ನಾರ್ಮಲ್ ಬ್ಲೂಟೂತ್ ತೋರಿಸ್ತವ್ರೆ. ಸೊ ಇದು ಏನು ಯೂಸ್ ಇಲ್ಲ ಸರ್, ಖುಲ್ಲ ಹೇಳ್ತೀನಿ. ಇನ್ನು basic use okay, it won't be lasting for long time.
ನೋಡಿ ಸರ್, ಇದಿದೆಯಲ್ಲ, ಕಾಲ್ ಮತ್ತು ಮ್ಯೂಸಿಕ್ ಇದರಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ
ಗ್ರೂಪ್ ಇಂಟರ್ಕಾಮ್ ಎಲ್ಲ ಬರೋಲ್ಲ. ಇದು ನಾರ್ಮಲಾಗಿ ಹಾಫ್ ಹೆಲ್ಮೆಟ್ ಎಲ್ಲ ಬರುತ್ತಲ್ಲ ಸರ್, ಸಿಟಿ ಯೂಸ್ ಮಾಡೋಕ್ಕೆ. ಸೊ ಅದಕ್ಕೆ ಹಾಕಿಬಿಟ್ರೆ ನಿಮಗೆ ಆರಾಮಾಗಿ ಕಾಲ್ ಮ್ಯೂಸಿಕ್ ಎಮರ್ಜೆನ್ಸಿಗೆ ಯೂಸ್ ಮಾಡ್ಬೋದು. ಅದೇ ಥರ ಒಂಥರ ಬೇಸಿಕ್ ಇದು. ಬೇಕಂದರೆ ಇದು ಹಾಕ್ಕೊಡ್ತೀನಿ.
ಬೇಡ, ಆ ಥರ ಇದೆ.
ಎಷ್ಟಿರುತ್ತೆ ಆ್ಯಂಟಿಫಾಗು?
ಒಂದೇ ಇರುತ್ತೆ ಇದು ಒನ್ ಟೈಮ್ ಯೂಸು.
ಒಂದೇನಾ? ಹಾಂ.
ಸೊ ಒಂದು ಸರ್ತಿ ಅಷ್ಟೇ ನಾವು ಅಪ್ಲೈ ಮಾಡ್ಬೋದು, ಈ ಲೈಕ್ ತೆಗಿಯೋಕ್ಕಾಗಲ್ಲ ವಾಪಸ್.
ಅದು ಎಷ್ಟು ದಿನ? ಓ, ತೆಗಿಯೋಕ್ಕಾಗಲ್ಲ.
So until unless it get spoiled, ಅಂದರೆ ಲೈಕ್ ಡಸ್ಟ್ ಡರ್ಟ್ ಅಕ್ಯುಮುಲೇಟ್ ಆಗುತ್ತೆ ಇದ್ರೊಳಗಡೆನು. After using of some like extreme use ಆದಮೇಲೆ, ಒಂದು ವರ್ಷ 2 ವರ್ಷ ಆದಮೇಲೆ ಅವಾಗ replace ಮಾಡ್ಕೋಬೋದು.
1-2 years, up to 2 years.
ಹಾಂ, ಆರಾಮಾಗಿ. It depends on your usage.
ಸಿಗುತ್ತಾ ಇದು? Spare ಸಿಗುತ್ತಾ?
ಸಿಗುತ್ತೆ ಸರ್,
ಮಾಡಿಬಿಡೋಣ ಸರ್,
ಹಾಂ, ರೇಟ್ ಒಂಚೂರು ಎಲ್ಲ ಮಾತಾಡ್ಕೊಬಿಡೋಣ.
ಮಾತಾಡೋಣ ಸರ್, ಏನಿಲ್ಲ. ಇದು ಹಾಕ್ಬಿಟ್ರೆ ಮಾತಾಡೋಣ, ಏನಿಲ್ಲ, ರೇಟ್ ಏನು ಟೆನ್ಷನ್ ಇಲ್ಲ.
ಇದು ಈಗ ನಾವು ಉಸಿರೆಲ್ಲ ಬಿಟ್ಟರೆ ಇದ್ರಲ್ಲಿ ಕೂರಲ್ಲ ಅಂತನಾ?
ಹೌದು ಹೌದು,
ಹಾಂ ಹಾಂ
ಫಾಗ್ ಆಗಲ್ಲ ಇದರಲ್ಲಿ.
ಒಂಚೂರು ಪ್ರಾಬ್ಲಮ್. Full clear sir.
ಹ್ಞೂ.
ಹ್ಞೂ
ನಿಮ್ಮ ಹತ್ರ ರೀಸನೇಬಲ್ ಬೇಕು ಸರ್, ಯಾಕಂದರೆ ನಿಮ್ಮಿಂದ ನಮಗೆ 1000 ಜನ ಬೇಕು.
ಬರುತ್ತೆ, ಆಗುತ್ತೆ. ಏನು ಒಂದು ಮಾತಲ್ಲ, ನನ್ನ ಅನುಭವದ ಪ್ರಕಾರ ನಿಮ್ಮ ಬಿಸ್ನೆಸ್ ನ್ಯಾಕ್ ಚೆನ್ನಾಗಿದೆ. ವ್ಯಾಪಾರ ಆಗಲಿ ಬಿಡಲಿ, ಮಾತು ವಾಕ್ಚಾತುರ್ಯ ಅನ್ನೋದು ಇದೆಯಲ್ಲ, ಅದು ನಿಮ್ಮಲ್ಲಿ ಚೆನ್ನಾಗಿದೆ. ಅದು ಜನಗಳಿಗೆ ಅಟ್ರಾಕ್ಷನ್ ಆಗುತ್ತೆ. ಒಂದ್ಸರಿ ಬಂದರೆ ನಿಮ್ಮಿಂದ ಬಿಸ್ನೆಸ್ ಮತ್ತೆ ಬೇಡ ಅಂತ ಹೋಗಕ್ಕೆ ಅವ್ನು ಇಷ್ಟಪಡಲ್ಲ. ಈಗ ನಿಮ್ಮ ಇವ್ರು ಏನಾಗಬೇಕು ಅವರು? ಪಾರ್ಟ್ನರಾ ಅವರಾ?
ಹಾಂ, ಇವರು ನಮ್ಮ ಪಾರ್ಟ್ನರ್.
ಇವರಾ?
ಹಾಂ, ಅವರು ಇವರು ಇಬ್ಬರು ಅಂಡರ್ ಫ್ರೆಂಡ್ ಸರ್ಕಲ್.
ಹೌದಾ? ಹೌದಾ? ಮಾಡಲಿ ಹೇಳಿ ಸರ್, ಪಾರ್ಟ್ನರ್ಗಳೇ ಅವರೇ ಡಿಸೈಡ್ ಮಾಡಲಿ.
ಹಾಂ, ಈಗ
ಹಾಂ, ಅಲ್ವಾ?
ಆಗಲಿ ಇಂಡಿಯಾ ಆಗಲಿ ಈ ಪ್ರೈಸ್ಗೆ ಯಾರು ಈ ಹೆಲ್ಮೆಟ್ ಕೊಡಲ್ಲ.
ಏನೋ ಪ್ರೈಸ್ ನೀವು ಬೇಕಂದ್ರೆ ಈಗಲೇ ಗೂಗಲ್ ಮಾಡಿ,
ಇದು ಮಾತ್ರ ಬರ್ದು ಕೊಡ್ತೀನಿ ನಾನು, ಬೇಕಾದ್ರೆ ಬರ್ದು ಕೊಡಿ ಅಂದ್ರೆ.
ಹಾಂ ಇಲ್ಲ ಸರ್, ನಾನು ನೋಡಿ ಸರ್, ಸ್ವಲ್ಪ ರೀಸನಬಲ್ ಮಾಡಿ ಪಾರ್ಟ್ನರ್ಗಳು ಸೇರಿ
ಗೂಗಲ್ ಮಾಡಿ ನೋಡಿ ಬೇಕಾದ್ರೆ. ಮಾಡಿದಾರೆ ಆಲ್ರೆಡಿ ಅವರು.
ಇವತ್ತು ಸರ್ ಇಲ್ಲ ಇಲ್ಲ
ಒಮ್ಮತದಿಂದ ರೀಸನಬಲ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರೆ ನೀವು ಈ ಥರ ಒಪಿನಿಯನ್ ಕೊಟ್ರೆ.
ಇಲ್ಲ, ಹಂಗೇನಿಲ್ಲ, ಅದು ಬಾಂಡಿಂಗ್ ಹಂಗಿದೆ.
ಏನಂದ್ರೆ ನಾನು ನಿಮ್ಗೆ ಇವತ್ತು
ಅವ್ರು ಮೊದಲೇ ಸೆಟಲ್ ಮಾಡಿರ್ತಾನೆ ಅವನು, ಮೊದಲೇ ಹೇಳಿರ್ತಾನೆ ಈ ಥರ ಕಸ್ಟಮರ್ ಇದ್ರೆ.
ಸರ್ ಮಾತ್ರ ಒಳ್ಳೆ ವ್ಯಕ್ತಿ ಸರ್, ಮಾತ್ರ ಅಟ್ರಾಕ್ಷನ್ ಮೈಂಡ್ ಇದೆ ಮಾತ್ರ ಬಿಸ್ನೆಸ್ಸಲ್ಲಿ ಭಾಳ ಇದಿದೆ, ವ್ಯಕ್ತಿತ್ವನೂ ಹಂಗೆ ಇದೆ, ತಾಳ್ಮೆ ಇದೆ.
ಹಾಂ, ಅವ್ರದ್ದು ಒಳ್ಳೆ ಮೈಂಡ್ ಬಿಸ್ನೆಸ್.
ನನ್ನ ಅನುಭವದ ಪ್ರಕಾರ 2 ದಿನ ಬಂದಿದ್ದು ನಾವು ಇಲ್ಲಿಗೆ, ಇದಕ್ಕೆ ಚೆನ್ನಾಗಿದೆ.
ಆಲ್ ಓವರ್ ಇಂಡಿಯಾ ಎಲ್ಲ ಮೋಟರ್ ಸೈಕ್ಲಿಂಗ್ ಹಬ್ಬು. ಸೊ ಅದರಲ್ಲಿ ಇವರು 14 ವರ್ಷ ಇದ್ದಾರೆ. ಸೊ ಇವ್ರು ಕೊಡೋ ಪ್ರೈಸ್ ಯಾರು ಕೊಡೋಕ್ಕಾಗಲ್ಲ, because ಇವ್ರ ಕಾಂಟ್ಯಾಕ್ಟ್ ಆ ಲೆವೆಲ್ ಅಲ್ಲಿ ಇರುತ್ತೆ. ಪ್ಲಸ್ ನಿಮ್ಗೆ ಅಷ್ಟು ಡಿಸ್ಕೌಂಟ್ ಸಿಗ್ಬೋದು ಇವ್ರ ಕಡೆಯಿಂದ, ಅದೇ ಬೇರೆದವ್ರು ಕೊಡೋಕೆ ಆಗಲ್ಲ, ಚಾನ್ಸೇ ಇಲ್ಲ.
ಸರ್, ನಿಮ್ಮ ಹತ್ರ ವ್ಯಾಪಾರ ಮಾಡೋಂಗಿಲ್ಲ, ನನ್ನ ಮೈಂಡಲ್ಲಿ ಫುಲ್ ಸೆಟ್ ಇದೆ.
ವ್ಯಕ್ತಿ ನೋಡ್ಬಿಟ್ರೆ ನೀವು ಅಲ್ವಾ ಕ್ಯಾಲ್ಕುಲೇಟ್ ಮಾಡ್ಬಿಡ್ತೀರಾ, ಸ್ಕ್ಯಾನ್ ಮಾಡ್ಬಿಡ್ತೀರಾ ಹಂಗೆ, ಈ ವ್ಯಕ್ತಿ ಈ ಥರ ಇದ್ದಾರೆ, ಇವ್ರಿಗೆ ಈ ಥರ ಹಾಕಿದ್ರೆ ಓಕೆ.
ಬೇಡ ನಿಮ್ಮ ಹತ್ರ ಅಲ್ಲಲ್ಲ, ಬಟ್ ನಿಮ್ಮ ಹತ್ರ ಮಾತಾಡಿ ನನಗೆ ತುಂಬ ಖುಷಿ ಸರ್, ನಿಜ ಹೇಳ್ತೀನಿ. ನಾನು ಅವ್ರಿಗೆ ಮೋಸ್ಟ್ಲಿ ಒಂದು ಮೆಸೇಜ್ ಮಾಡೋಣ, ಬೈಕ್ ಅಂಕಲ್ಗೆ ಕರ್ಕೊಂಡು ಬನ್ನಿ ಅಂತ. ಆಮೇಲೆ ಅಂಕಲ್ ಬಂದೇ ಬರ್ತಾರೆ, ಯಾಕಂದರೆ ವಿಡಿಯೋಲ್ಲಿ ನೋಡಿರೋದು, ಬೈ ಹೇಳಿರೋದು, ಅಯ್ಯೋ ಅಮ್ಮ ಓಡ್ಸೋಕ್ಕೆ ಕೊಡಲ್ಲ ಗಾಡಿ, ಅಪ್ಪ ಹೇಳ್ತಾರೆ ಚೆನ್ನಾಗಿ ಓಡಿಸ್ತಾರೆ ಅಂತ. ಸೊ ಆ ಮೈಂಡಲ್ಲಿ ಎಲ್ಲ ಮೋಸ್ಟ್ಲಿ ಅಂಕಲ್ ಬಂದೇ ಬರ್ತಾರೆ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ, ಬೇರೆ ಏನಿಲ್ಲ.
ನಿಮ್ಮ ಬಿಸ್ನೆಸ್ಗೆ, ನಿಮ್ಮ ಪಾರ್ಟ್ನರ್ಶಿಪ್ಗೆ, ನಿಮ್ಮ ಶಾಪ್ಗೆ ಎಲ್ಲ ಒಳ್ಳೇದಾಗಲಿ.
ನಿಮ್ ಸಪೋರ್ಟ್ ಇದ್ರೆ ಎಲ್ಲ ಆಗುತ್ತೆ sir. Thank you so much sir.
ನೋಡಿ ಸರ್, ಇದು ಚೆನ್ನಾಗಿರ್ಬೇಕು. ದುಡ್ಡು ಎಷ್ಟೋ ದುಡಿತೀವಿ, ಕಳಿತೀವಿ, ಅದು ಯಾವುದು ಇರಲ್ಲ, ಅದು ಯಾವುದು ಬರಲ್ಲ.
ಹೌದು ಸರ್, ಹೌದು ಸರ್,
ಇದಿದೆಯಲ್ಲ, ಇದು ಈಗ ನೋಡಿ ಇವ್ರದ್ದೊಂದು ಗುಣಕ್ಕೋಸ್ಕರ ಹುಡುಕ ಬಂತು ಮತ್ತೆ. ಆ ಮೈಂಡ್ ಇದ್ರೆ ಇಂಪ್ರೂವ್ ಆಗೇ ಆಗ್ತೀವಿ ಸರ್, ಇದಂತೂ ಸತ್ಯ.
ಹೌದು ಸರ್.
ಗೈಸ್, ಈಗ ಆಲ್ಮೋಸ್ಟ್ ಈಗ ರೈಡಿಂಗ್ ಗೇರ್ಸಿಂದೆಲ್ಲ ತಗೊಂಡು ಎಲ್ಲ ಆಯಿತು. ಇವಾಗ ಏನಂದ್ರೆ ಮೇಯ್ನು ಗಾಡಿ ಒಂದು ಬರ್ಬೇಕಷ್ಟೇ. ಗಾಡಿ ಎಲ್ಲ ಬಂದಾದ್ಮೇಲೆ ಅದಕ್ಕೂ ಸ್ವಲ್ಪ ಫಿಟ್ಟಿಂಗ್ಸ್ ಮಾಡಿಸ್ಬೇಕು, ಅಂದರೆ ಆಕ್ಸೆಸರೀಸ್ ಅದೆಲ್ಲ. ಆಮೇಲೆ ರೈಡಿಂಗ್ ಶುರು.
ವೆಡ್ಡಿಂಗ್ ಶುರು ಇನ್ನೊಂದು ನಾವು ಬರೋದ್ರ ಇನ್ನೊಂದು ತಗೋಬೇಕಲ್ಲ, ಅಣ್ಣ ಅಣ್ಣ ಬರ್ಬೇಕು ಅದಕ್ಕೆ, ಅಣ್ಣ ಬಾಂಡ.
ಅಣ್ಣವ್ ನೋಡೋನೆ
ಇಲ್ಲ ಐತಲ್ಲ ಎಕೋಸ್ಪೋರ್ಟ್.
ಲೆಫ್ಟು. ಗೈಸ್, ಈಗ ಶೋರೂಮ್ ಕಡೆಗೆ ಈಗ ಹೋಗ್ಬಿಟ್ಟು ಬರೋಣ ಅಂತ. ಏನಾದ್ರು ಪಾಪ ಆ ಶೋರೂಮ್ ಹತ್ರನೇ ಏನಾದ್ರು ಅವ್ರ ಗೋಡೌನ್ ಏನಾದ್ರು ಇದ್ರೆ ಹೋಗಿ ನೋಡ್ಕೊ ಬರೋಣ ಗಾಡಿನ, ಅಲ್ವಾ?
ಹಾಂ, ನೋಡ್ಕೊಬರೋಣ. ಹ್ಞೂ, ಮತ್ತೆ ಅಲ್ಲ, ದೂರ ಇದ್ರು ಹೋಗಿ ನೋಡ್ಕೊಬರೋಣ.
ನೋಡ್ಕೊಂಬೋಣ,
ಸರಿ.
ಇನ್ನೊಂದು ರೌಂಡ್ ಓಡಿಸ್ಬಿಡೋಣ.
ಓಹ್, ನೋಡಿಲ್ಲಿ.
ಎಲ್ರಿ ಫೋನ್ ಎತ್ತಿಲ್ವಲ್ಲ ನೀವು? ಫೋನ್ ಮಾಡಿದಾಗ
ನಾನು ಆಫೀಸಿಗೆ ಬಿಟ್ಟು ಹೋಗಿಲ್ಲ ಸರ್, ಮನೇಲಿ ಫಂಕ್ಷನ್ ಇತ್ತು ಅದಕ್ಕೆ.
ಏನೋ ಒಂದು ಹೇಳ್ತೀರಾ.
ಇರಲಿಲ್ಲ, ನಾನು ಇದ್ದಾಗ ನಾನು ಹೇಳ್ಬಿಟ್ಟು ಹೋದೆ.
ಗೈಸ್, ಇಲ್ಲಿ ಶೋರೂಮಲ್ಲಿ ಹಿಮಾಲಯನ್ ಫುಲ್ಲಿ ಲೋಡೆಡ್ ಐತೆ ನೋಡಿ. ಇಲ್ಲಿ ಹ್ಯಾಂಡ್ ಗಾರ್ಡು, ವಿಂಡ್ ಶೀಲ್ಡು, ಹೆಡ್ಲೈಟ್ ಗಾರ್ಡು, ಜೊತೆಗೆ ಟಾಪ್ ಬಾಕ್ಸ್ ಅಲ್ಲ ಪ್ಯಾನಿಯರ್ಸ್. ಗೈಸ್, ಈಗ ಶೋರೂಮ್ ಇಂದ ಈಗ ಹೊರಗಡೆ ಬಂದ್ವು. ಏನಕ್ಕೆ ಅಂದ್ರೆ ಈಗ ಗೋಡೌನ್ ಅಂದ್ರೆ ಅವ್ರದ್ದು ಗಾಡಿ ಎಲ್ಲ ಬಂದು ನಿಲ್ಸಿರ್ತಾರಲ್ಲ, ಇದು ಹೊಸ ಗಾಡಿ. ಈಗ ನಮ್ಮ ಗಾಡಿನ ನೋಡ್ಕೊಂಡು ಬರೋಣ ಗೈಸ್. ಬೈಕ್ ನೋಡಕ್ಕಂತೂ ನಾನಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೆ. ಗೋಡೌನ್ಗೆಲ್ಲ ಹೋದ್ವಿ, ಬಟ್ ಅಲ್ಲೇನೋ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿದ್ರು. ಒಟ್ನಲ್ಲಿ ನಾವು ಬೈಕ್ ನೋಡ್ಕೊಂಡು ಬಂದ್ವಿ.
ರಿಜಿಸ್ಟ್ರೇಷನ್ ಎಷ್ಟು ದಿವಸದಲ್ಲಿ ಮಾಡ್ಕೊಡ್ತೀರಾ?
10 ವರ್ಕಿಂಗ್ ಡೇಸ್ ನಿಮಗೆ ನಂಬರ್ ಪ್ಲೇಟ್ ಬಂದಮೇಲೆ ಗಾಡಿ ಕೊಡೋದು ನಾವು.
ಹೌದಾ?
ಯಾಕಂದ್ರೆ ಇಲ್ಲಿಂದ ಗಾಡಿ ತಗೊಟ್ಬಿಟ್ಟು ಒಂದು ಬ್ರೌನ್ ಕಲರ್ ಫೈಲ್ ರೆಡಿ ಮಾಡ್ಕೊಡ್ತೀವಿ. ಡೈರಿ ಸರ್ಕಲ್ ಹತ್ರ RTO ಅಲ್ಲಿ ಹೋಗ್ಬಿಟ್ಟು ಗಾಡಿ ತೋರಿಸ್ಬಿಟ್ಟು ಆ ಫೈಲ್ನ ಸಬ್ಮಿಟ್ ಮಾಡಬೇಕು.
ಹಾಂ ಹಾಂ. ಎಷ್ಟು ದಿವಸ ಬೇಕು ಅದಕ್ಕೆ?
ನಿಮ್ಗೆ ಅದು 7 ಡೇಸ್ ಟೈಮ್ ಇರುತ್ತೆ.
7 ಡೇಸ್ ಮಾತ್ರ ಟೈಮ್ ಇರುತ್ತಾ? ಅದೊಂದು
ಯಾಕಂದರೆ ಆ ಫೈಲ್ ಸಬ್ಮಿಟ್ ಮಾಡಿದ್ರೇ ನಿಮ್ಗೆ RC card dispatch ಆಗಲ್ಲ RTO.
ಮಾತ್ರ ಆ ಫೈಲು ಕೊಡಬೇಕು. ಮತ್ತು 7 ದಿವಸದೊಳಗೆ ಯಾಕೆ ಕೊಡಬೇಕದು?
ಅಂದರೆ ಟೈಮಿಂಗ್ ಇರುತ್ತೆ ಸರ್. ಈಗ ಹಾಸನಲ್ಲಿ ಒಂದು ರನ್ನಿಂಗ್ ಸೀರೀಸ್ ನಂಬರ್ ಹೋಗ್ತಾ ಇರುತ್ತೆ.
ಹಾಂ ಹಾಂ.
ಸೊ ಅವರು ಎಂಟ್ರಿ ಮಾಡ್ಕೋತಾ ಇರ್ತಾರೆ. ಸೊ ಇಂತಿಂಥ ಗಾಡಿ ಈ ಥರ ರಿಜಿಸ್ಟರ್ ಆಗ್ತದೆ ಅಂತ ಸೀರೀಸ್ ನಂಬರ್ಸ್ ಇರುತ್ತೆ.
ಹ್ಞೂ.
ಸೊ ಅವ್ರದ್ದು ಎಂಟ್ರಿ ಮಾಡ್ಕೋಬೇಕಲ್ಲ, ಆ ಎಂಟ್ರಿ ಮಾಡೋಕ್ಕೆ 7 ಡೇಸ್ ಟೈಮ್ ಇರುತ್ತೆ.
ಅಲ್ಲ, ನಮಗೆ ಈಗ ಸಮಸ್ಯೆ ಏನು ಗೊತ್ತಾ, ಇಲ್ಲಿ ಎಕ್ಸಾಮ್ ನಡೀತಾ ಇದೆ, ಆಯಿತಾ?
ಹ್ಞೂ ಹ್ಞೂ ಇಲ್ಲ, ನೀವೇ ಹೋಗಿ, ನೀವೇ ಹೋಗ್ಬೋದು.
ಹಾಂ, ನಾವು ತಗೊಂಡು ಹೋಗ್ಬೋದಾ? ಓಕೆ, ಆಗಲಿ. ನಮಗೆ ಈಗ ಇವತ್ತು ನಾನು ನಿಮಗೆ ಅಮೌಂಟೆಲ್ಲ ಪ್ರೋಸೆಸ್ ಮಾಡ್ತೀನಿ. RTO office ಕೆಲಸ ಯಾವತ್ತು ಮುಗಿಸ್ತೀರಾ ನೀವು?
ನಮ್ಮ ಕಡೆಯಿಂದ ನಂಬರ್ ಪ್ಲೇಟ್ ಬಂದ ಕೂಡಲೇ ನಿಮಗೆ.
ಅಲ್ಲ, ನೀವು ಈಗ ನಾಳೆ
ಸರ್, ಈಗ ನಾನು ಇವತ್ತು ಗಾಡಿ ಡೆಲಿವರಿ ಕೊಡ್ತೀನಿ ಅಂದರೆ ಇವತ್ತಿಂದ ನಿಮಗೆ ನೆಕ್ಸ್ಟ್ 7 ಡೇಸ್ವರೆಗೂ ಟೈಮ್ ಇರುತ್ತೆ ಸಬ್ಮಿಟ್ ಮಾಡೋಕ್ಕೆ.
ನೀವು ಡೆಲಿವರಿ ಕೊಡೋ ದಿವಸದಿಂದ 7 ಡೇಸಾ?
7 ಡೇಸ್ ಟೈಮ್ ಇರುತ್ತೆ.
ಅಲ್ಲ ನೋಡಿ, ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಹೇಳ್ತಿರೋದು ಏನು ಗೊತ್ತಾ, ನಮಗೆ ನೀವು ಡೆಲಿವರಿ ಕೊಟ್ಟಿದ್ದು 7 ದಿನ ಟೈಮ್ ಇರುತ್ತಾ? ಈಗ ನಾವು
ನಾನಿವತ್ತು ಡೆಲಿವರಿ ನಂಬರ್ ಪ್ಲೇಟ್ ಹಾಕಿ ಕೊಡ್ತಾ ಇದ್ದೀನಿ ಅಂದರೆ ಇಲ್ಲಿಂದ ನೆಕ್ಸ್ಟ್ 7 ಡೇಸ್ ಟೈಮ್ ಇರುತ್ತೆ
ಹೌದಾ? ನೀವು RTO office work ಮುಗ್ದಿದ್ದಿಂದ ಅಲ್ಲ?
ಸರ್. ನಮ್ಮದು ಇಲ್ಲಿ 90% ವರ್ಕು ಕಂಪ್ಲೀಟ್ ಆಗಿರುತ್ತೆ. ನೀವೇನು ಅಲ್ಲಿ ಏನೂ ಮಾಡೋಂಗಿಲ್ಲ. ಒಬ್ಬರು ಸೆಕ್ರೆಟ್ರಿ ಇರ್ತಾರೆ, ಅಲ್ಲಿಗೆ ಹೋಗ್ಬಿಟ್ಟು ಸಬ್ಮಿಟ್ ಮಾಡೋದಷ್ಟೇ.
ಅಲ್ಲ, ಅದು ಬಿಡಿ, ಅಲ್ಲಿದ್ದು ನಾನು ಮಾಡ್ಕೋತೀನಿ. RTO ಅಲ್ಲಿ ಎಂಟ್ರಿ ಆಗುತ್ತಲ್ಲ ಗಾಡಿ, ಅವತ್ತಿಂದ 7 ದಿನ ಟೈಮ್ ಇರುತ್ತೋ, ಇಲ್ಲ ನಾವು ಡೆಲಿವರಿ ತಗೊಂಡಿದ್ದಿಂದ?
ನಾವು ಇಲ್ಲಿಂದ ಡೆಲಿವರಿ ಕೊಟ್ಟಾಗಿಂದ 7 ದಿನ ಇರುತ್ತೆ ಪಕ್ಕನೇ ಸರ್.
ಪಕ್ಕಾ ಮೈ ಇತ್ತು ತಾನೆ?
ನಾನು ಮಾಡ್ಸಿರೋದು ಹಂಗೆ ಸರ್.
ಮತ್ತೆ ಕನ್ಫ್ಯೂಸ್ ಇಲ್ಲಲ್ಲ ನಿಮಗೆ?
ನಾನೇ ಹೇಳ್ತಿದ್ದೀನಲ್ಲ.
ಹಾಂ,
ಹಂಗೆ ಮಾತುಕತೆ ಆಡ್ತಿರ್ಬೇಕಿದ್ರೆ ಒಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅದರಲ್ಲೂ ನನಗಿಂತ ನಮ್ಮ ಅಪ್ಪನ ಫ್ಯಾನ್ ಅಂತ ಇವರು ಜಾಸ್ತಿ. ಇವ್ರ ಹೆಸರು ವೇಣುಗೋಪಾಲ್ ಅಂತ. ಆಕ್ಚುಲಿ ಇವ್ರು ಬಂದು ಮಾತಾಡ್ಸಿದ್ಕೆ ನಮ್ಮ ಅಪ್ಪ ಅಂತೂ ಫುಲ್ ಖುಷಿ ಆದ್ರು. Thank you Venu sir, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ತುಂಬಾನೇ ಖುಷಿ ಆಯಿತು. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ಇದೇ ಥರ ಇರಲಿ.
ಮಾತಾಡೋ ಟೈಮಲ್ಲಿ ಮಾತಾಡ್ಬಿಡ್ಬೇಕು, ಮತ್ತು ಅದನ್ನು ಮನಸ್ಸಲ್ಲಿ ಇಟ್ಕೊಳಕ್ ಹೋಗ್ಬಾರ್ದು. ನಮ್ಗೆ ಯಾಕೆಂದರೆ ನಮಗೂ ಕ್ಲಿಯರಿಟಿ ಓಪನ್ ಆಗಿ ಮಾತಾಡಿದಾಗಲೇ ನಮ್ಗೆ ಅದ್ರ ಬಗ್ಗೆ ಗೊತ್ತಾಗೋದು. ಹಂಚ್ಕೊಂಡು ತಲೆ ಕೆರ್ಕೊಂಡು ಗೌರವ ಕೊಟ್ಟು ಇದು ಮಾಡಿ ಮಾತಾಡಿದಾಗ ನಮ್ಗೆ ಅದ್ರ ಬಗ್ಗೆ ಓಪನ್ ಆಗಿ ಕೇಳೋಕ್ಕಾಗಲ್ಲ, ಓಪನ್ ಆಗಿ ತಿಳ್ಕೊಳಕ್ಕಾಗಲ್ಲ. ನೀಟಾಗಿ ಏನಿದೆ ಅದು ಮಾತಾಡ್ಬಿಟ್ರೆ ಹೌದಾ, ಕರೆಕ್ಟ್ ಅಲ್ವಾ ನಾನು ಹೇಳೋದು?
ಹೌದು, ಈಗ ನಾನೇ ಕಸ್ಟಮರ್ ಹತ್ರ ನಾನು ಅದೇ.
ಹಂಗಾಗಿ ಬರೋಲ್ಲ, ಯಾವತ್ತೇ ಆಗಲಿ ಸರಿಯಾಗಿ ಇದ್ಬಿಡ್ಬೇಕು sir. Thank you.
Guys, ಶೋರೂಮ್ಗೆ ಹೋಗಿ ಶೋರೂಮಲ್ಲಿ ಸ್ವಲ್ಪ ಹೊತ್ತು ಮಾತಾಡಿ ಸ್ವಲ್ಪ ಕ್ಯಾಶ್ ಎಲ್ಲ ಕೊಟ್ಟು ಇಲ್ಲಿ ಕರೆಕ್ಟಾಗಿ ಈಗ ಊಟ ಟೈಮ್ ಬೇರೆ ಆಗೈತೆ, 3:15. ಇಲ್ಲ ಶೋರೂಮ್ ಪಕ್ಕದಲ್ಲೇ ಒಂದು ಸಣ್ಣದೊಂದು ಒಂದು ಕ್ಯಾಂಟೀನ್ ಥರ ಇತ್ತು ಗುರು. ಇಲ್ಲಿ ಬಂದೀಗ ಚಪಾತಿ ಊಟ ಹೇಳಿದೀವಿ. ಅಣ್ಣ ತಗಾಯ್ತು ನಿಂಗೆ. ಗೈಸ್, ನಮ್ಮಮ್ಮ ಕಾರಲ್ಲೇ ಕುತ್ಕೊಂಡು ಊಟ ಮಾಡ್ತೀನಿ ಅಂತ ಹೇಳಿದ್ರ, ಅದಕ್ಕೆ ನಮ್ಮ ಅಣ್ಣ ಕಾರ್ ಇಲ್ಲಿಗೆ ತಗೊಬಂದ. ಗೈಸ್, ಟೈಮ್ ಈಗ ಕರೆಕ್ಟಾಗಿ 4:45 ಆಗಿದೆ. ಈಗ ನಾವು ಹಾಸನ್ಗೆ ತಲುಪೋದು ಏನೊಂದು 7 ಗಂಟೆ ಆಗುತ್ತೆ. 2 hours 6 minutes ತೋರಿಸ್ತೈತೆ. ಅಂತೂ ಬೆಂಗಳೂರೆಲ್ಲ ಬಿಟ್ವಿ ಗೈಸ್. ಈಗ ನೆಲಮಂಗ್ಲ ಹೈವೇಲಿ ಇದ್ದೀವಿ. ಮತ್ತೆ ನಾವೇನಾದ್ರು ಬೆಂಗಳೂರಿಗೆ ಬರಬೇಕು ಅಂದರೆ ಫೆಬ್ರವರಿ 7th ಬರಬೇಕು. ಆವಾಗಲೇ ನಮ್ಮ ಗಾಡಿದು ಡೆಲಿವರಿ. ಹಂಗಂತ ಸಬ್ಸ್ಕ್ರೈಬರ್ ಸಿಕ್ಕಿದ್ರಲ್ಲ ಅವರಿಗೆ.
ಹಾಂ, ಖುಷಿ ಆಯ್ತು ಅದು.
ಗೈಸ್, ಜಾಸ್ತಿ ನನಗಿಂತ ನಮ್ಮ ಅಪ್ಪಂಗೆ ಫ್ಯಾನ್ಸ್ ಜಾಸ್ತಿ ಗುರು.
ವೇದಿ.
ಮತ್ತು ಹಿಂಗೆ ಸಬ್ಸ್ಕ್ರೈಬರ್ ಸಿಕ್ತಾಗ ಜಾಸ್ತಿ ನಮ್ಮ ಅಪ್ಪನೇ ಜಾಸ್ತಿ ಮಾತಾಡ್ಸೋದು
ಹಾಂ ಹಾಂ ಮಗನೇ, ಮತ್ತೆ ನಮ್ಮ ಅಭಿಮಾನಿಗಳು ಇದ್ದಾರೆ.
ಗೈಸ್. ಹಂಗಂತ ಇವತ್ತು ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ಮನೆಗೆ ಹೋದಾದ್ಮೇಲೆ ಹೇಳ್ತೀನಿ ಗೈಸ್. ಕಾಗೆ ಪಿಕ್ಕಿ ಮಾಡೈತೆ ಗುರು. ಹೈವೇಲಿ ಏನು ಅಜ್ಜಿ ಏನು ಸ್ಪೀಡಾಗಿ ಓಡಿಸ್ತಾರೆ ಅಂದರೆ ಗಾಡಿನ, ಅದ್ರಲ್ಲಿ ನಾನೇ ಪರವಾಗಿಲ್ಲ, ನಿಧಾನ ಓಡಿಸ್ತೀನಿ ಗೈಸ್. ಮನೆಗೆ ಒಂದು 7 ಗಂಟೆ ಹಂಗೆ ಬರ್ತೀವಿ ಅಂತ ಅನ್ಕೊಂಡಿದ್ವಿ, ಆದರೆ ಇನ್ನೂ ಬೇಗನೆ ಬಂದ್ವು ಅಲ್ವಾ?
6:45.
6:45 ಹಂಗೆ ಬಂದಿದ್ದು. ಅದು ಯಾರು ಹೇಳಿ ಓಡಿಸಿದ್ ನಾನು ಅದಕ್ಕೆ.
ಅದಕ್ಕಿಂತ ಮುಂಚೆ ಯಾರಪ್ಪ ಓಡಿಸಿದ್ದು? ಪಪ್ಪ.
ಗೈಸ್, ಇವಾಗ ಮನೆಗೆ ಬಂದಾದ್ಮೇಲೆ ಈಗ ಎಲ್ಲ ಒಂದ್ಸಲ ಈಗ ನಾನು ನಿಮಗೆ ತೋರಿಸ್ತೀನಿ, ಅಂದರೆ ಇವತ್ತು ಏನೇನು ಪರ್ಚೇಸ್ ಮಾಡಿದ್ವಿ ಅಂತ. ಇವಾಗ ನಮ್ಮಪ್ಪ ಇಲ್ಲಿ ಹೆಲ್ಮೆಟನ್ನು ಅನ್ಬಾಕ್ಸ್ ಮಾಡ್ತಾವ್ರೆ. ಮುಂಚೆನೇ ಅನ್ಬಾಕ್ಸ್ ಮಾಡಿದ್ರು, ಬಟ್ ಅಲ್ಲಿ ಮತ್ತೆ ಸ್ವಲ್ಪ ಕ್ಲೀನಾಗಿ ಪ್ಯಾಕ್ ಎಲ್ಲ ಮಾಡಿಕೊಟ್ರಾ. ಎಲ್ಲ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಪ್ರೈಸು ಎಲ್ಲ ಇನ್ನೊಂದು ಬ್ಲಾಗಲ್ಲಿ ಹೇಳ್ತೀನಿ. ಗೈಸ್, ಇದೇ ಹೆಲ್ಮೆಟ್ಟು <clears throat> ತಗೊಂಡಿರೋದು. ಈಗ ಒಂದ್ಸಲ ಈಗ ನೋಡ್ಕೊಬಿಡಿ. ಇಲ್ಲಿ ಇದ್ರ ಬಗ್ಗೆ ಫುಲ್ ಬ್ರೀಫಾಗಿ ಇನ್ನೊಂದು ವೀಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಜೊತೆಗೆ ಹೆಲ್ಮೆಟ್ಟು ಹೆಂಗೈತೆ ಕಮೆಂಟ್ ಮಾಡಿ ಗೈಸ್. ಇದ್ರದ್ದು ಮಾಡಲ್ಲು ನೇಮು LS2FF805 ಅಂತ ಆಯ್ತಾ. ಕಾರ್ಬನ್ ಫೈಬರು ಆಮೇಲೆ ಚೆನ್ನಾಗೈತೆ, ಫುಲ್ಲು ಲೈಟ್ ವೇಟ್ ಗುರು.
How is looking my son?
Super.
Oh, thank you.
Guys, ಇದ್ರ ಜೊತೆಗೆ ಇವ್ರದೇ ಒಂದು ಬ್ಯಾಗ್ ಕೊಟ್ಟವ್ರು ನೋಡಿ ಇಲ್ಲಿ. ಈಗ ಎಲ್ಲರೀಗ ಹೊರಗಡೆ ಈಗ ಹೋಗಿರ್ತೀನಿ ಅನ್ಕೊಳ್ಳಿ, ಇದು ಹೆಲ್ಮೆಟ್ ತಗೊಂಡು ಜೊತೆಗೆ ಈ ಬ್ಯಾಗ್ ಏನು ಕ್ಯಾರಿ ಮಾಡ್ಬೋದು, ಅಂದ್ರೆ ನಾರ್ಮಲ್ ಬ್ಯಾಗ್ ತರ ಹಿಂಗೆ ಹಾಕೊಂಡಿದ್ದೆ. ಗೈಸ್, ಇವಾಗ ನಂಗೂ ಮತ್ತೆ ನಮ್ಮ ಅಪ್ಪಂಗೆ ಈಗ ಚರ್ಚೆ ಏನಂದ್ರೆ, ಇದೆಲ್ಲ ಬೂಟ್ಸು ಹೆಲ್ಮೆಟ್ ಎಲ್ಲ ಜೊತೆಗೆ ಇನ್ನೊಂದು ಇದನ್ನ ತಗೊಂಡ್ವಿ, ಟೈರ್ಗೆ ಇದು ಹೇರ್ ಫಿಲ್ ಮಾಡೋ ಮಷೀನು. ಇದು ಹೆಂಗೆ ಅಂದ್ರೆ ಚಾರ್ಜರ್, ಇದು ಚಾರ್ಜಿಗೆ ಕನೆಕ್ಟ್ ಮಾಡ್ಬಿಟ್ಟು ಆಮೇಲೆ ಬ್ಯಾಟ್ರಿಗೆ ಇಲ್ಲಿ ನೋಡ್ತಿದ್ದೀರಲ್ಲ ಈ ಕೇಬಲ್ ನೋಡಿ, ಇದು ಡೈರೆಕ್ಟ್ ಇದು ಬ್ಯಾಟ್ರಿ ಕನೆಕ್ಟ್ ಮಾಡೋದು, ಬೈಕ್ ಬ್ಯಾಟ್ರಿಗೆ ಕನೆಕ್ಟ್ ಮಾಡಿ ಈ ಪ್ಲಗ್ನ ಮಷಿನ್ಗೆ ಹಾಕ್ಬಿಟ್ಟು ಏರ್ ಹೊಡಿಯೋದು.
Battery battery.
ನಾನು ಏನು ಹೇಳ್ತಿದ್ದೀನಿ ಅಂದರೆ, ಇದಕ್ಕಿಂತ ಇನ್ನೊಂದು ಬರುತ್ತಲ್ಲ MIದು, ಈ ಪವರ್ ಬ್ಯಾಂಕ್ ಥರ, ಮುಂಚೆನೆ ಚಾರ್ಜ್ ಮಾಡ್ಕೊಂಡು ನಾರ್ಮಲ್ ಆಗಿ ಇಟ್ಕೊಂಡಿರೋದು, ಬೇಕಿದ್ದ ಟೈಮಲ್ಲಿ ಚಾರ್ಜ್ ಮಾಡ್ಕೊಳ್ಳೋದು. ನಾನು ಹೇಳ್ತಿರೋದು ಅದು ಬೆಟರ್ ಅಂತ. ಅರೆ ಇದು ಏನಂದ್ರೆ ಮತ್ತೆ ಸೀಟ್ ಎಲ್ಲ ತೆಗೆದು ಕನೆಕ್ಟ್ ಮಾಡಿ ಡೈರೆಕ್ಟ್ ಏರ್ ಹೊಡಿಯೋದು. ಅಂದ್ರೆ ನಮ್ಮಪ್ಪ ಅದಕ್ಕಿಂತ ಇದೇ ಬೆಟರ್ ಅಂತ.
ಚಾರ್ಜೇಬಲ್ ಅಷ್ಟು ಹೆವಿ ಇದನ್ನ ತಾಳಲ್ಲ ಅನ್ನಂಗೆ. ಟೈರ್ಗೆ ಹೆವಿ ಪ್ರೆಷರ್ ಬೇಕಲ್ಲ ಮಗನೇ, ಅವು ಅಷ್ಟು ಅಷ್ಟು ನೀಟಾಗಿ ವರ್ಕ್ ಮಾಡಲ್ಲ ಚಾರ್ಜೇಬಲ್ಗಳು ಅಂತ.
ಗೈಸ್.
ಯಾಕೆಂದ್ರೆ ಈಗ ಮಾಮೂಲಿ ಚಾರ್ಜೇಬಲ್ ಬ್ಯಾಟ್ರಿ ತಂದ್ರೆ 3 ತಿಂಗಳು 6 ತಿಂಗಳಿಗೆ ಹಾಳಾಯ್ತವೆ ಅಲ್ವಾ?
ಅದು ಪಾಪ ಹೇಳೋದು ಕರೆಕ್ಟು.
ಹಾಂ, ಹಂಗಾಗಿ ನನ್ನ ಅನಿಸಿಕೆ ಅದು. ಇದು ಬೆಟರ್ ಇದು.
ಗೈಸ್, ಅಕಸ್ಮಾತ್ ನೀವೇನಾದರೂ ಯೂಸ್ ಮಾಡಿದರೆ ಕಮೆಂಟ್ ಮಾಡಿ ನೋಡೋಣ, ಯಾವುದು ಯೂಸ್ಫುಲ್ ಅಂತ ನಿಮಗೂ ಯಾವ್ದು ಅನಿಸುತ್ತೆ ಕಮೆಂಟ್ ಮಾಡಿ ನೋಡೋಣ.
ಇದು ಬ್ಯಾಟ್ರಿಯಿಂದ ಡೈರೆಕ್ಟ್ ಕನೆಕ್ಷನ್ ತಗೊಂಡು ಏರ್ ಹಿಡಿಯೋದು.
ಗೈಸ್ ಆಯಿತಾ, ಇದೊಂದು ತಗೊಂಡ್ವಿ. ಆಮೇಲೆ ಇದು ಗೋಪುರದ ಚಿನ್ ಮೌಂಟ್ ಆ್ಯಕ್ಚುಲಿ ಎರಡು ಥರ ತಗೊಂಡಿದ್ದು, ಒಂದು ಹೊಸ ಹೆಲ್ಮೆಟ್ಟಿಗೆ, ಇನ್ನೊಂದು ಹಳೆ ಹೆಲ್ಮೆಟ್ಟಿಗೆ ಇರಲಿ ಅಂತ. ಜೊತೆಗೆ ಇನ್ನೊಂದು ಅಲ್ಲಿ ಬೂಟ್ಸು BBG ಕಂಪ್ನಿದು ಗೈಸ್. ಇದ್ರ ಬಗ್ಗೆನೂ ಸಪ್ರೇಟ್ ಗೇರ್ಸ್ ಬಗ್ಗೆನೇ ವಿಡಿಯೋ ಮಾಡ್ತೀನಲ್ಲ, ಅವಾಗ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಹೇಳ್ತೀನಿ ಗೈಸ್. ಜೊತೆಗೆ ಅದೇ ಹೇಳಿದ್ನಲ್ಲ ಗಾಡಿ, ಮತ್ತೆ ನೀವೇನಾದ್ರು ಕೇಳ್ಬೋದು ಬ್ರೋ ಗಾಡಿ ಯಾವಾಗ ಅಂತ. ಗಾಡಿ ಫೆಬ್ 7ಗೆ ಗೈಸ್. ಅವಾಗ ಆ ಗಾಡಿ ತಗೊಬಿಟ್ಟು ಬರ.